ಒಂದು ವಿಡಿಯೋ ಇದೆ, ನೋಡ್ಕೊಂಡು ಬರೋ ಬನ್ನಿ. Guys, welcome back another video. Gold Suresh ಅವರು ಅಂದರೆ ಬಿಗ್ ಬಾಸ್ ಮನೆಯೊಳಗಿದ್ದಾಗ ಹೇಳಿದರು ಧನು ಅವರಿಗೆ, ನಾನು ನಿಮ್ಮ ಮಗಳಿಗೆ ನಾನೇ ಒಂದು ಉಡುಗೊರೆ ಕೊಡ್ತೇನೆ, ತೊಟ್ಟಿಲ್ ನಾನೇ ಕೊಡೋದಂತ ಹೇಳಿದರು. ಸೊ ಅವ್ರ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ. ಬಿಗ್ ಇವರು ಗೋಲ್ಡ್ ಸುರೇಶ್ ಅವರು ಅನಿವಾರ್ಯ ಕಾರಣಗಳಿಂದ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರಬೇಕಾಯ್ತು, ಗೊತ್ತಿದೆ ನಿಮಗೆ. ಹಾಗೆ ಬಂದ ತಕ್ಷಣ ಇವಾಗ ಮನೆಗೆ ಹೋಗಿ ಅವ್ರ ತೊಟ್ಟಿಲನ್ನು ಕೊಟ್ಟಿದ್ದಾರೆ. ಒಂದು ವಿಡಿಯೋ ಇದೆ, ನೋಡ್ಕೊಂಡು ಬರೋ ಬನ್ನಿ.
ನೆಕ್ಸ್ಟಿಗೆ ಮಾಡ್ತಾರಂತ.
ನಗ್ತಾರೆ.
ಅಂತ ಅವಳು ಈಗ ಮುಂದೆ ಹೋಗ್ತಿದ್ದಾಳೆ.
ಹೌದು, ಹೋಗಿ ಕೊಡು.
ಹೌದು
ಅಮ್ಮ,
ಗೊತ್ತಿತ್ತ ಅಂತ ಓ ಟಿವಿಯಲ್ಲಿ
ಹೌದೌದು.
ನಿಮ್ಮ ಮಗಳಿಗೆ ಎಷ್ಟು ನಿಮ್ಮ ಮಗಳಿಗೆ ಎಷ್ಟು ಮಂತ್ ಸರ್ ಇವಾಗ?
ಅಪ್ಪನ ಜೊತೆ ನೋಡಿದೀನಿ ಅಂತ.
Eleven months Eleven months.
Eleven months.
ಮಗಳಿಗ ಹಾ
ಅಯ್ಯೋ, ನನ್ನ ಹತ್ರ ಬರೋದೇ ಇಲ್ಲ ಅವಳು.
ಹೌದಾ?
ಹಾಂ
ಏಕೆಂದ್ರೆ ಈಗ ಸ್ವಲ್ಪ ದಿನ ಗ್ಯಾಪ್ ಆಯ್ತಲ್ಲ, ಅದಕ್ಕೋಸ್ಕರನಾ?
ಹಾಂ,
ಹಾ
ಕಾಲ್ ನೋವು ಕೈ ನೋವೆಲ್ಲ ಹೇಗಿದೆ?
ಕಾಲು ಜಾಸ್ತಿ ಇದೆ.
ಅದು ಇದು ಬ್ರಹ್ಮ.
ಹೌದಾ?
ಡ್ರಮ್ ಅಲ್ಲ, ಆಕ್ಚುಲಿ ಮಂಜು ಮತ್ತು ತ್ರಿವಿಕ್ರಮ್ ಬಿದ್ದದ್ದು ಅದು. ಬಟ್
ಹ್ಮ್,
ಹಾ
ನಿಮ್ಗೆಲ್ಲ ಡ್ರಮ್ ಅಂತ ತೋರಿಸಿದ್ದಾರೆ ಅದು.
ಹೌದು ಹೌದು.
ಹಾ ಅದಲ್ಲ.
ಹಾ, ಏಯ್,
ಅಲ್ಲಿ ನಡೆಯೋದೇ ಒಳಗಡೆ ನಾವು ನೋಡೋದು.
ನೋಡಿಲ್ಲಲ್ಲಿ.
ಇದು ಒಂದು ಚಿಕ್ಕ ಮಾವನ ಕಡೆ ಒಂದು ಚಿಕ್ಕ ಗಿಫ್ಟ್ ಅವಳಿಗೆ.
Thank you. ಈಗ ಪಶಿತಿ
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡು.
ಕಶಿಜಿ ಕಶಿಜಿ ಶುಲ ಶುಲ ಒಂದ್ಶುಲ ಒಂದ್ಶುಲ
ದಿನ
ಹಿಂಗೆ ಬಾ.
ಅಲ್ಲಿ ಅಲ್ಲಿ ಅಲ್ಲಿ
ಧನರಾಜ್ಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ. ಧನರಾಜ, ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಅವನು ಆಕ್ಚುಲಿ ಹೇಳ್ದ, ಸೋದರ ಮಾವ ಕೊಡ್ಬೇಕು ತೊಟ್ಲು, ನೀನು ಕೊಡಕ್ ಬರ್ತಾ ಇಲ್ಲ ನೋಡು ಅಂತ ನನಗೆ. ಏಯ್, ನಾನೇ ಸೋದರ ಮಾವ ಆಗ್ತೀನಿ ಬಾ ನಿನಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅವನಿಗೆ.
ಹೌದಾ? ಹಾಗೆ ಸೋದರ ಮಾವ.
ಪ್ರಸಿದ್ಧಿ,
ಪಶಿತಿ ನೋಡಿ, ನಿಂಗೆ ಚಾಚಿ ತೊಟ್ಲು ಕೊಟ್ಟಿದ್ದಾರೆ.
ಪ್ರಸಿದ್ಧಿ ಯಾವ್ದದ ನೋಡಲಿ.
ನಾನೇ ನಿನ್ನ ಸೋದರ ಮಾವ ಇನ್ಮೇಲಿಂದ.
ಓ, ಈಗ ತೊಟ್ಲು ನಿಂಗೆ.
ಎಲ್ಲಿ ನೋಡಿಲ್ಲ, ನೋಡ್ತಾ ಇದ್ದಾಳೆ.
ಈಗ ತೊಟ್ಟಿಲು.
ನೋಡಲಿ. ಓ
ಇಕ್ಕ ಇಕ್ಕ.
ಹಾ.
ಸೂಪರ್, ಇಟ್ಕೊಂಡ್ಲು. ಯಾರು ಕಟ್ಟಿದ್ ನೋಡಲಿ.
<laughs>
Thank you.
Thank you again.
ಗೋಲ್ಡ್ ಸುರೇಶ್ ಅವರು ತುಂಬ ಒಳ್ಳೆ ಒಂದು ಒಳ್ಳೆಯ ವ್ಯಕ್ತಿ, ಅಂದರೆ ಗೋಲ್ಡ್ ಹಾರ್ಟ್ ಇರುವಂಥ ವ್ಯಕ್ತಿ. ಯಾಕಂತ ಹೇಳಿದ್ರೆ ಗೋಲ್ಡನ್ ಸುರೇಶ್ ಅಂತ ಹೇಳೋದು ಬದಲಿಗೆ ಗೋಲ್ಡನ್ ಹಾರ್ಟ್ ಅಂತಲೇ ಹೇಳ್ಬೋದು. ಯಾಕಂತ ತಾವು ಹೇಳಿದಂಥ ಮಾತನ್ನು ಉಳಿಸ್ಕೊಂಡ್ರು. ಇನ್ನು ವಿಡಿಯೋದಲ್ಲಿ ಹೇಳಿದ್ದಾರೆ, ನೋಡಿದ್ರಿ, ನಿನ್ನ ಕೊಟ್ಟಿದ್ದೇನೋ ಬಂದ್ಕೊಂಡು ಕೊಟ್ಟಿರೋ ಮಾತನ್ನು ಉಳಿಸ್ಕೊಂಡಿದ್ದೇನೆ ಅಂತ ಹೇಳ್ಕೊಂಡು. ಸೊ ತುಂಬ ಸಿಂಪಲ್ಲು. ಮತ್ತು ಮುಂಚೆ ಹೇಗಿದ್ರು ಇವಾಗ ಬಿಗ್ ಬಾಸ್ ಹೋದ್ಮೇಲೆ ಹೋಗಿ ಬಂದಾದ್ಮೇಲೆ ತುಂಬ ಚೇಂಜಸ್ ಆಗಿದ್ದಾರೆ. ಅಂದರೆ ಸಿಂಪಲ್ ಆಗಿರ್ಲಿಕ್ಕೆ ಕಲ್ತಿದ್ದಾರೆ. ಆ ದಿವಸ ಹೇಳಿದ್ರು ಅವರು, ಸಿಂಪಲ್ ಆಗಿರ್ಲಿಕ್ಕೆ ಇಷ್ಟಪಡ್ತೇನೆ ಇನ್ನು ಮುಂದೆ ನಾನು ಅಂತ ಹೇಳ್ಕೊಂಡು. ಸೊ ತುಂಬ ಒಳ್ಳೆಯ ವ್ಯಕ್ತಿ, ಹೃದಯ ಇರುವಂಥ ವ್ಯಕ್ತಿ. ಸೊ ಅವ್ರಿಗೆ ಒಳ್ಳೇದಾಗಲಿ. ನನಗಂತೂ ಈ ವ್ಯಕ್ತಿ ತುಂಬಾ ಇಷ್ಟ ಆಗ್ತಾರೆ. ತುಂಬ ಖುಷಿ ಆಯಿತು ನೋಡಿ. ಇನ್ನು ಮುಂದೆ ಕೂಡ ಇನ್ನು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿ ಅವರು ಅಂತ ಹೇಳಿ ಕೇಳ್ಕೊಳ್ತೇನೆ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಹೊಸಬರಾಗಿ ಯಾರು ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಗೈಸ್. Love you all.